ಕಂಡನು ದಶವದನ ಕೋದಂಡರಾಮನ ಕಂಡನು ದಶವದನ. ಆ
ನೋಡಿದೆ ನೋಡಿದೆ ನೋಡಿದೆ. ರಣಕ್ಷೇತ್ರದಲ್ಲಿ ಕೋದಂಡರಾಮನನ್ನು ಕಂಡ ಹಾಗಲ್ಲ, ಈಗ ಸರಿಯಾಗಿ ನೋಡ್ತಾ ಇದ್ದರೆ ವಿರೋಧಿ ಸ್ಥಾನದಲ್ಲಿ ನಿಂತಹ ರಾಮನೇ ವಿರಾಟ್ ವಿಶ್ವಸ್ವರೂಪನಾಗಿ ಕಾಣಿಸುತ್ತಾ ಇದ್ದಾರೆ. ಅಬ್ಬಾ, ಇವನನ್ನು ನೋಡಿದಾಗ ಮತ್ತಷ್ಟು ನೋಡಬೇಕು ಅಂತ ಹಾಗೆ ಅನ್ನಿಸ್ತಾ ಇದೆ. ಇವನ್ ಯಾರು, ಇವನ ಯೋಗ್ಯತೆ ಏನು ಎಂಬುದನ್ನು ಅರ್ಥೈಸಿಕೊಳ್ಳುವುದಕ್ಕೆ ಸಾಧ್ಯವಿದೆ. ಮೂರು ಲೋಕಗಳು ಇವರೆಲ್ಲ ಅಧೀನದಲ್ಲಿದೆ, ಈತನಲ್ಲಿ ಸೇರಿಕೊಂಡಿದೆ. ಆಮೇಲೆ ಸಪ್ತ ನದಿಗಳು, ಸಪ್ತ ಸಾಗರಗಳು, ಇನ್ನಿತರ ವಿಶೇಷತೆಗಳೆಲ್ಲವೂ ಈತನ ಶರೀರದಲ್ಲೇ ಕಾಣುತ್ತಾ ಇದೆ. ಇದು ನನಗೆ ಇಲ್ಲಿ ಕಾಣುತ್ತಾ ಇರುವುದು. ಆದರೆ ಅನುನಿತ್ಯವೂ ನಾನು ವೈಕುಂಠದಲ್ಲಿದ್ದು ನಿತ್ಯ ಶೇಷಶಾಯಿಯಾದಂತಹ ಈತನ ದಿವ್ಯಮಂಗಳ ಸ್ವರೂಪವನ್ನು ನೋಡುತ್ತಾ ಇದ್ದವನಲ್ವೇ. ಸನಕಾದಿ ಋಷಿಗಳಿಂದ ಶಾಪಗ್ರಸ್ತನಾಗಿ ಭೂಲೋಕದಲ್ಲಿ ರಾಕ್ಷಸನಾಗಿ ಹುಟ್ಟಿದ ಇವನ ದ್ವಾರಪಾಲಕ ಜಯ ವಿಜಯರು ನಾವು. ನನ್ನಿಂದಲೇ ಕಳುಹಿಸಲ್ಪಟ್ಟು ರಾಮಬಾಣದಿಂದ ಬಡಿದು ವಿಜಯನಾದವನೇ ನನ್ನ ತಮ್ಮನಾದಂತಹ ಕುಂಭಕರ್ಣ ವೈಕುಂಠ ಸೇರಿದ್ದಾರೆ. ಆ ಬಳಿಕ ಜಯನಾದಂತಹ ನನ್ನ ಬರೋಣದ ನಿರೀಕ್ಷೆಯಲ್ಲಿ ಅವನಿದ್ದಾನೆ. ಸರಿ, ಒಳ್ಳೆಯ ಅವಕಾಶವೇ ಒದಗಿ ಬಂದಿದೆ. ಹಾಗಾದರೆ ಇವನಲ್ಲಿ ಹೋರಾಟ ಪಡುವುದರ ಮೂಲಕವಾಗಿ ನನಗೆ ಮತ್ತೆ ಸಾಯುಜ್ಯವನ್ನು ಸೇರಿಕೊಳ್ಳುವುದಕ್ಕೆ ಸಾಧ್ಯವಾಗ್ತಾ ಇದೆ. ಇವರನ್ನು ನೋಡಿದ ಕ್ಷಣದಲ್ಲಿ ಕರಗಳು ಜೋಡಿಸಲ್ಪಡ್ತಾ ಇದೆ, ಶಿರ ಬಾಗುತ್ತಾ ಇದ್ದೇವೆ. ಜಯ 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 ಜಯ.
ಸಾಕು ಸಾಕು ಬೇಡ ಚಲಪಡ ಬಲು ಜೋಗಿ ನಡುಯ ಮೂರು ಲೋಕ ವೀರನಿಂದ ಆರು ಪಟೆಯ ನೋಡಿ ಸುಮರ ಸವಾರವೆಲ್ಲ ಬೆದರುತ್ತಿರುವ ಧೀರ ಪಟು ಪಟಾಕ ಕನ್ಯಾ.
ನೋಡಿ
ಸಾಕು ಸಾಕು ಬೇಡ ಛಲಪಡ.
ಸಾಕಯ್ಯ ಸಾಕು, ನಿನ್ನ ಭಕ್ತಿಯು ಸಾಕು, ನಿನ್ನ ಈ ರೀತಿಯ ಸ್ತುತಿಗಳು ಸಾಕು. ಏನಯ್ಯ ಇದು? ನೀನೇನು ಸಾಮಾನ್ಯನೇ? ತ್ರಿಜಗದಲ್ಲಣ ದಶವದನ ರಾವಣೋ ಲೋಕ ರಾವಣ, ಎಂತೆಂತಹ ಕೀರ್ತಿ ಮಾಲೆಗಳನ್ನು ನೀನು ತಂದಿಸಿಕೊಂಡವ ನೀನು. ಎಲ್ಲಾ ಕಡೆಯಲ್ಲೂ ಕೂಡ ವಿಜಯವನ್ನು ಸಾಧಿಸಿ ಆ ಮೂಲಕವಾಗಿ ನಿನ್ನಂತಹ ಯೋಗ್ಯತೆಯನ್ನು ಮೂರು ಲೋಕವೂ ಮೆಚ್ಚುವ ಹಾಗೆ, ಮೆಚ್ಚದಿದ್ರೆ ಮೆಚ್ಚಿಸಲಿಕ್ಕೆ ನಿನಗೆ ಬರ್ತಿತ್ತು. ಆ ರೀತಿಯಾಗಿ ನಿನ್ನ ಪೌರುಷವನ್ನು ಮೆರೆಸಿಕೊಂಡು ಬಂದವ ನೀನು. ಅಷ್ಟು ಎತ್ತರಕ್ಕೆ ಏರಿದೆ. ದಶಕಂಠನಾಗಿಂತಹ ನೀನು ರಾವಣನಂತಹ ನಿಗಂತೆಗೆ ಹೋದೆ. ಒಂದು ಸಲ ಆರ್ಪಡಿಸಿದರೆ ಮೂರು ಲೋಕ ಬೆದರಿ ನಿನ್ನ ಅಂಕೆಯಲ್ಲಿ ಸೇರಿಕೊಳ್ತಾರೆ. ಅಂತಹ ವ್ಯಕ್ತಿತ್ವದಿಂದ ಕಾಣಿಸಿಕೊಂಡ ರಾವಣ, ನಿನ್ನ ಜೀವನದಲ್ಲಿ ಮಾಡಿದಂತಹ ಒಂದು ತಪ್ಪಿನ ಅರಿವು ನಿನಗೆ ಮರೆತು ಹೋಯ್ತೇನೋ.